ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ. ಹಿಂದೆ ಇವರು ಆಗಕ್ಕೆ 2 ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ, ನಾನು ನಡೆಸಿದ್ದೀನಿ. ಅವಾಗೂ ಬಂದಿಲ್ಲ ಯಾರು. ಅದ್ರ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ DK Shivakumar out ಕಲಾವಿದರಿಗೆಲ್ಲ ಏನೋ ಅವರು ಯಾರ್ಯಾರು ಸುದೀಪು ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ, ಇನ್ನೇನ್ ಮಾಡ್ಬೇಕು ಹೇಳು?
ಅಲ್ಲ ರೀ,
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕನ್ನಡ ನೀವು 8 ಕೋಟಿ ಖರ್ಚು ಮಾಡಿದ್ದೀರಾ, 8
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಹೌದು, ಕನ್ನಡ
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದ್ದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ,
ಜಲದ ಹೋರಾಟ ಮಾಡಿದ್ರು ಬರಲ್ಲ,
ರವಿ ಆಯ್ತು, ಮತ್ತೆ ಮಾತಾಡಿ.
ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ.
ಸಿಕ್ಕಿದ ತಪ್ಪು ಏನು ಅಶೋಕಣ್ಣ?
ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ, ಅಲ್ಲ ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ? ಬೇರೆ ದಾರಿ ಇಲ್ವಾ?
ಅದಕ್ಕೇನ್ ಬೆದರಿಕೆ ಹಾಕ್ಬೇಕಾ?
ನೆಲದ ಹೋರಾಟ
ಆಡು ಭಾಷೆಯಲ್ಲಿ ಹೇಳಿರೋದು ಯಾಕೆ
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಮಾಡಿದ್ರು ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ, ಇನ್ನೇನ್ ಮಾಡ್ಬೇಕು?
ಅದಕ್ಕೇನ್ ಬೆದರಿಕೆ ಹಾಕ್ಬೇಕಾ? ಏನ್
ಇನ್ನೇನ್
ಮಾಡಿದ್ರೆ ನಟ್ಟು ಟೈಟ್
ಎದುರಿಸಿ ಕರ್ಕೊಳ್ಳೋದ
ಮಾಡ್ಬೇಕು ಹೇಳಿ?
ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ಸರ್?
ನೆಲ ಜಲ
ಇದು
ಏನ್ ಇದೊಂದು ಸರ್ಕಾರನ, ಇದೊಂದು ಸಂವಿಧಾನ
ಭಾಷೆಯ ಹೋರಾಟ ಮಾಡಿದ್ರು ಬರಲ್ಲ.
ಆ ವಿರೋಧಿಗಳಿಗೆ ನಟ್ಟು ಬೋಲ್ಟು ಗ್ಯಾರಂಟಿ ಟೈಟ್ ಮಾಡೋದೆ.
ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ರಕ್ಷಕರು, ಹಕ್ಕುಗಳ ರಕ್ಷಕರು.
ನೀವೇನ ನಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ,
ಏನದು?
ಅಲ್ಲಲ್ಲ, ಈಗ
ಯಾವ ರೀತಿ ಸಂದೇಶ ಕೊಡ್ತಿದ್ದಾರೆ,
ಆಯ್ತು, ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ ರವಿ ಅವರೇ, ಕೂತ್ಕೊಳ್ಳಿ.
ಸಾಹಿತ್ಯ ಸಮ್ಮೇಳನಕ್ಕೆ ಬರೋಷ್ಟು ಸೌಜನ್ಯ ನಿಮ್ಮ ಹತ್ರ ಇಲ್ಲ.
ಯಾವ ರೀತಿ ಏನ್ ಸೌಜನ್ಯತೆ
ಮೇಕೆದಾಟು ಹೋರಾಟ
ಮೇಕೆದಾಟು ಹೋರಾಟಕ್ಕಿಲ್ಲ.
ಈ ಸೌಜನ್ಯತೆನ?
ಈ ರಾಜ್ಯದ ನೆಲದ ಹೋರಾಟ ಮಾಡಿದ್ರು ಇಲ್ಲ, ಭಾಷೆ ಹೋರಾಟ ಮಾಡಿದ್ರು ಇಲ್ಲ,
ಬೆಂಗಳೂರಲ್ಲಿ ಕಾವೇರಿ ನೀರ್ ಬೇಕು ನಿಮ್ಗೆ.
ಇದು ಇವರ ಸೌಜನ್ಯತೆ ಅಲ್ಲ ಸರ್.
ಬೆಂಗಳೂರು ಕಾವೇರಿ ನೀರು
ನೀವ್ ಯಾಕೆ ಮತ್ತೆ ಮಾತಾಡ್ತೀರಿ?
ಅವ್ರು ಯಾಕೆದ್ರು
ಯಾರೇ
ನೆಲ ಭಾಷೆ ಯಾವ ಹೋರಾಟ
ಕೂತ್ಕೊಳ್ಳಿ ರವಿ ಅವರೇ,
ನೀವು ಕುಡಿತಾರ
ಮಾಡಿದ್ರು ಇಲ್ಲ.
ಈ ರೀತಿ ನೇರವಾಗಿ ಎದುರಿಸೋದು,
ನೀರು?
ಏನ್ ಮಾಡ್ಬೇಕು ಹೇಳಿ?
ಕಾವೇರಿ ಕನ್ನಡ ತಾಯಿ ಕಾವೇರಿ ಇದು.
ಈ ರೀತಿ ಹೆದರಿಕೆ ಬೆದರಿಕೆ ಕೊಡುವಂಥದ್ದು ಒಂದು ಸರ್ಕಾರನ?
ಯಾರನ್ನು ಎದುರಿಸ್ತಾ ಇಲ್ಲ.
ಕೂತ್ಕೊಳ್ಳಿ.
ಈ ನೆಲ ಜಲ ಭಾಷೆ ಹೋರಾಟಕ್ಕೆ ಬನ್ನಿ ಅಂತ
ರೇ ಸ್ವಾಭಿಮಾನ
ಇದು ಒಂದು ಸರ್ಕಾರದ
ಇದೀವಿ.
ಅದು ಸ್ವಾಭಿಮಾನ.
ನಡವಳಿಕೆನ
ಬೆದರಿಕೆ ಹಾಕ್ತಾರನ್ರಿ,
ನಿಮಗ್
ಹೆದರಿಕೆ
ಅದಕ್ಕೆ ಬೇರೆ ದಾರಿ
ಸ್ವಾಭಿಮಾನ
ಆಗ್ತಾ ಇಲ್ಲ.
ಐತೆ
ಇಲ್ಲ ಅಂದ್ರೆ
ಅವ್ರು ಮುಗಿಸ
ನೆಲ ಜೀವ ಹೋರಾಟಕ್ಕೆ
ಅವ್ರಿಗೆ.
ಸರ್? ಇವರು ದುಡ್ಡು ಕೊಟ್ಟು ಜನ ಕರ್ಕೊಂಡ್
ಬನ್ನಿ ಅಂತ ಹೇಳ್ತಾ ಇದೀವಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ?
ಬರ್ಬೇಕು. ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ.
ಆಯ್ತು, ಕೂತ್ಕೊಳ್ಳಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ ನಿಮಗೆ?
ಅವ್ರೇನಾರ ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ ನೋಡ್ತೀನಿ.
ಕೇಳ್ರಲ್ಲಿ, ನೀವು ಹಿಂದಿಗೆ ಎದುರ್ಕೊಳ್ಳೋರು, ನೀವು ಹಿಂದಿ ಭಾಷೆಗೆ
ಆಯ್ತು, ಕೂತ್ಕೊಳ್ಳಿ, ಮತ್ತೆ ನೋಡುವ ಈಗ ಏನಂತ.
ಈ ಸರ್ಕಾರ ಹೇಗೆ ಎದುರಿಸ್ತಾರೆ?
ಎದುರ್ಕೊಳ್ಳೋರು,
ಆಗ
ಈಗ ಕೂತ್ಕೊಳ್ಳಿ, ಈಗ ನೀವು
ನೀವು ಕೇಂದ್ರದ
ಈ ಸರ್ಕಾರ ಕುಚ್ಚಿ ಜನ
ಕೂತ್ಕೊಳ್ಳೋರು ಕೂತ್ಕೊಳ್ಳಿ,
ದರ್ಪಾಟಿಗೆ
ಕೊಟ್ಟಿದ್ದಾರೆ,
ನಿಂತ್ಕೊಳ್ಳಿ ಅಶೋಕ್ ಅವ್ರಿಗೆ ಎಲ್ಲಿ ಕೂತ್ಕೊಳ್ಳಿ?
ಜಲ ಭಾಷೆ
ಜನ ಕುಚ್ಚಿ ಕೊಟ್ಟಿದ್ದಾರೆ,
ಹಿಂದಿ ಭಾಷೆಗೆ
ಹೋರಾಟಕ್ಕೆ ಬನ್ನಿ ಅಂತ
ಕುಚ್ಚಿ ಕೊಟ್ಟಿದ್ದಾರೆ,
ಎದುರ್ಕೊಳ್ಳೋರು ನೀವು.
ಕೂತ್ಕೊಳ್ಳಿ ಅಪ್ಪ, ಯಾಕೆ ನೀವು
ನಾವು ಕನ್ನಡದ
ಪೆನ್ನು ಪೇಪರ್ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ
ನಿಂತ್ಕೊಳ್ತೀರಿ?
ಸ್ವಾಭಿಮಾನಿಗಳು,
ಬಂದಂಗ್ ನಡ್ಕೋಬೋದಾ?
ಆಯ್ತು, ಕೂತ್ಕೊಳ್ಳಿ.
ಕನ್ನಡ ನಾಡಿನ ಗಂಡು ಮಕ್ಕಳು ನಾವು.
ಇಷ್ಟ ಬಂದಂಗ್ ಮಾತಾಡ್ಬೋದಾ? ಇದು
ನಟ್ಟು ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಆಯ್ತು, ಕೂತ್ಕೊಳ್ಳಿ,
ಮಾಡ್ರಪ್ಪ ನೋಡೋಣ, ಮಾಡ್ರಿ ನೀವು.
ಕನ್ನಡ, ನಾವು ಕನ್ನಡಿಗರು, ನಾವು ಕನ್ನಡಿಗರು.
ಕೂತ್ಕೊಳ್ಳಿ,
ಅದ್ ಯಾವ ರೀತಿ ಬೋಲ್ಟು?
ನೀವು ಹಿಂದೆ
ಯಾರಿಗೆ ಸವಾಲ್ ಹಾಕ್ತೀರಾ? ಹಾಕಿ.
ಕೂತ್ಕೊಳ್ಳಿ,
ನೋಡೋಣ, ನೀವು ಹಿಂದೆ ಅನ್ಕೊ ಬನ್ನಿ ನೋಡೋಣ,
ಅವ್ರ ಬೀದಿಗೆ ಬಂದ್ರೆ ಇವ್ರು ಇರ್ತಾರ,
ಕೂತ್ಕೊಳ್ಳಿ.
ನಿಮ್ಗೆ ಏನ್ ಮಾಡ್ತೀವಿ ಅಂತ ತೋರಿಸ್ತೀವಿ.
ಬೀದಿಗೆ ಬಂದ್ರೆ ಇವ್ರು ಇರ್ತಾರ. ಇವರಿಂದ 10 ಜನ ಬರಲ್ಲ,
ನಮಗೆ ಕರ್ನಾಟಕದಲ್ಲಿ
ಆಯ್ತು, ಮತ್ತೆ
ಬೋಲ್ಟ್ ಒಬ್ಬೊಬ್ರಿಗೆ
ಕನ್ನಡನೇ ಬರೋದು,
ಅವರಿಂದ ಲಕ್ಷಾಂತರ
ನೋಡುವ ಪ್ರಚಂಡ ಜನರು.
ಕನ್ನಡವೇ ತಾಯಿ,
ಆಯ್ತು, ಕೂತ್ಕೊಳ್ಳಿ ಈಗ.
ಕೋಟ್ಯಾಂತರ ಜನ ಬರ್ತಾರೆ.
ಕನ್ನಡವೇ ಉಸಿರು, ಕನ್ನಡವೇ ಉಸಿರು.
ಯಾವ ಸವಾಲ್?
ಕನ್ನಡ ವಿರೋಧ ಮಾಡ್ತೀರಾ?
ಕನ್ನಡ ಉಸಿರು ಹಾಗಂತ ಯಾರೋ ನೀವು ಯಾವ ಕನ್ನಡದ ಉಸಿರು?
ಕನ್ನಡ ವಿರೋಧ ಮಾಡ್ತೀರಾ? ಕನ್ನಡ ವಿರೋಧ ಮಾಡ್ತೀರಿ ಅಂತ ಹೇಳಿ ತಾಕತ್ತಿದ್ರೆ
ಯಾವ ಕನ್ನಡದ ಉಸಿರು ಹೇಳಿ ನೀವು?
ಯಾಕೆ ನೀವು
ಕನ್ನಡನ
ಯಾವ ಕನ್ನಡದ
ಮಾತಾಡ್ತೀರಿ?
ವಿರೋಧ ಮಾಡ್ತೀವಿ.
ಉಸಿರು?
ಕನ್ನಡ ವಿರೋಧ ಮಾಡೋ ತಾಕತ್ತಿದ್ರೆ
ಕನ್ನಡ ಜನಕ್ಕೆ ಏನ್ ಮಾಡಿದ್ದೀರಾ? ಬರೀ ಡ್ರಾಮಾ
ಅಂದ್ರೆ ನೀವು ಕನ್ನಡ
ಘೋಷಣೆ ಮಾಡ್ತೀವಿ.
ಮಾಡೋದಲ್ಲ, ಡ್ರಾಮಾ ಮಾಡೋದಲ್ಲ,
ವಿರೋಧಿಗಳ?
ಬಿಜೆಪಿ ಕನ್ನಡ ವಿರೋಧಿಗಳು, ಬಿಜೆಪಿ ಕನ್ನಡ ವಿರೋಧಿಗಳು,
ನಾಡಿನ ದುಡ್ಡು ಹೊಡ್ಕೊಂಡು, ಭ್ರಷ್ಟಾಚಾರ ಮಾಡ್ಕೊಂಡು, ಲೂಟಿ ಹೊಡ್ಕೊಂಡು
ಆಯ್ತು, ಮಾತಾಡೋದು, ನೀವು
ಕನ್ನಡ
ಜನರು
ಕೂತ್ಕೊಳ್ಳಿ
ಬಿಜೆಪಿ
ರಕ್ತ
ಒಮ್ಮೆ.
ನೀವು ಯಾಕೆ
ಅವರು,
ಕನ್ನಡ ತಾಯಿಗೆ ಗೌರವ
ಮಾತಾಡ್ತೀರಿ?
ಜನರ ರಕ್ತ ಇರ್ತಾರವರು.
ಇಲ್ಲ.
ಇದು
ಅಶೋಕ್
ಬಿಜೆಪಿ ಕನ್ನಡ ವಿರೋಧಿಗಳ?
ಸರ್ಕಾರನ ಅದು, ಇದು
ಪ್ರತಿಪಕ್ಷ ನಾಯಕ ನಿಮ್ಮ ಕೂತ್ಕೊಳ್ಳಿ,
ಕನ್ನಡ
ಸರ್ಕಾರನ.
ನೀವು ಕೂತ್ಕೊಳ್ಳಿ ಅಶೋಕ್.
ವಿರೋಧಿ ಬಿಜೆಪಿಗೆ,
ಅದ್ರ ಮೇಲೆ ಪ್ರತಿಪಕ್ಷದ ನಾಯಕರು
ಆಯ್ತು, ನೀವು ಕೂತ್ಕೊಳ್ಳಿ.
ಕನ್ನಡ ವಿರೋಧಿ ಬಿಜೆಪಿಗೆ,
ಮಾತಾಡ್ತಿರ್ಬೇಕಾದ್ರೆ ಅವರ ಮಾತಿಗೆ ಅಡಚಣೆ ಮಾಡೋದ,
ಆಯ್ತು, ಕೂತ್ಕೊಳ್ಳಿ ನೀವು.
ಕನ್ನಡ ವಿರೋಧಿ ಬಿಜೆಪಿಗೆ,
ಅದನ್ನ ಸಮರ್ಥಿಸ್ಕೋತಾರ?
ಆಯ್ತು,
ಕನ್ನಡ ವಿರೋಧಿ
ಹೇಗೆ
ಕೂತ್ಕೊಳ್ಳಿ,
ಬಿಜೆಪಿಗೆ,
ಸಮರ್ಥಿಸ್ಕೋತಾರೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಬೆದರಿಕೆ ಮಾಡೋದು ನಮ್ಮ ಸಂಸ್ಕೃತಿನ,
ಕನ್ನಡಿಗರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ ಧಿಕ್ಕಾರ.
ಬೆದರಿಕೆ ಹಾಕೋದು ನಮ್ಮ ಸಂಸ್ಕೃತಿನ.
ಕನ್ನಡ ವಿರೋಧಿ ಬಿಜೆಪಿಗೆ, ಕನ್ನಡ ವಿರೋಧಿ ಬಿಜೆಪಿಗೆ,
ಆಯ್ತು,
ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.
ಕೂತ್ಕೊಳ್ಳಿ ಅವ್ರು. ಆಯ್ತು, ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡ್ಬೇಕು, ಕೂತ್ಕೊಳ್ಳಿ.
ಕರ್ನಾಟಕದ ವಿರೋಧಿ ಬಿಜೆಪಿಗೆ.
ಮಾತಾಡಿ,
ಸನ್ಮಾನ್ಯ ಅಧ್ಯಕ್ಷರೇ,
ಕನ್ನಡ ತಾಯಿಯನ್ನು ಅವಮಾನ
ಅವ್ರು ಕೂತ್ಕೊಳ್ಳಿ, ನೀವು ಮಾತಾಡಿ,
ಹೇಳಿ,
ಮಾಡ್ತಕ್ಕಂಥದ್ದು, ಹೆತ್ತ ತಾಯಿಯನ್ನು ಅವಮಾನ
ನಾನು
ಅಷ್ಟು ತಾಕತ್ತಿದ್ರೆ ಹೇಳಿ, ಎಷ್ಟು
ಮಾಡ್ದಂಗೆ ಕನ್ನಡಿಗರ
ನೀವು ಮಾತಾಡಿ.
ಇಟ್ಬಿಟ್ಟು ಹೇಳಿ.
ಸ್ವಾಭಿಮಾನಕ್ಕೆ
ಅಷ್ಟು
ಅದು
ಧಕ್ಕೆ ಆಗೋದಕ್ಕೆ ನಾವು
ತಾಕತ್ತಿದ್ರೆ,
ನಿಲ್ಲಿಸ್ತಾರೆ.
ಬಿಡೋದಿಲ್ಲ.
ಆಯ್ತು,
ಅಷ್ಟು
ಎರಡೇ ನಿಮಿಷ,
ಕನ್ನಡ
ತಾಕತ್ತಿದ್ರೆ ಆ
ಅದು ಫಿನಿಶ್ ಮಾಡಿ.
2 minutes,
ನಟರ ಹೆಸರು ಹೇಳ್ಬಿಟ್ಟು ಹೇಳಿ.
ಕನ್ನಡ ನಮ್ಮ ಧ್ಯೇಯ,
ಆಯ್ತು, ಅದು ನೀವು ಸ್ಟಾರ್ಟ್ ಆಗಿ ನೀವು ಕೂತ್ಕೊಳ್ತಾರೆ, ಸ್ಟಾರ್ಟ್ ಮಾಡಿ.
ಯಾವ ನಟನ ಮೇಲೆ ನಿಮ್ಗೆ ವಿರೋಧ
ಕನ್ನಡವೇ ನಮ್ಮ ಉಸಿರು,
ಒಂದೇ ಇದು ಒಂದೇ.
ಇದೆ ಹೇಳಿ, ಯಾವ
ಅದು ನೀವು ಸ್ಟಾರ್ಟ್ ಮಾಡಿ,
ಕನ್ನಡ ತಾಯಿ
ನಟನ ಮೇಲೆ ನಿಮ್ಗೆ ವಿರೋಧ ಇದೆ ಹೇಳಿ,
ಆಗ ಕೂತ್ಕೊಳ್ತಾರೆ.
ನಮ್ಮೆಲ್ಲರ
ಅವ್ರ ಹೆಸರು
ನೀವು ಮಾತಾಡಿ
ತಾಯಿ.
ಹೇಳ್ಬಿಟ್ಟು ಹೇಳಿ.
ಸ್ಟಾರ್ಟ್ ಮಾಡಿ, ಆಗ ಕೂತ್ಕೊಳ್ತಾರೆ ಇವ್ರು.
ಕನ್ನಡ
ಆಯ್ತಪ್ಪ, ಇಂಥವನಿಗೆ ಸವಾಲ್ ತರ್ತೀನಿ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು
ಇಂಥವ್ರ ಮೇಲೆ ಸವಾಲ್ ಮಾಡ್ತೀನಿ,
ಮಾಡಕ್ಕೆ ರೆಡಿ ಇದ್ದೀವಿ,
ಇವತ್ತು ನನ್ನ
ಬಾರ ಅಂತ ಕರೀಲಿ.
ಬಿಜೆಪಿಯವರು
ಉದ್ದೇಶ
ಕನ್ನಡಕ್ಕೋಸ್ಕರ ಹೋರಾಟ ಮಾಡಕ್ಕೆ ರೆಡಿ
ಕನ್ನಡದ ವಿರೋಧಿಗಳ
ಇರ್ತಕ್ಕಂಥದ್ದು
ಇದ್ದೀವಿ.
ಹೇಳಿ.
ಯಾವುದಿಲ್ಲ, ಸುಮ್ಮನೆ
ಈ ರಾಜ್ಯದ
ರಾಜ್ಯಪಾಲರ ಒಂದು ಭಾಷಣ ಇದೆಯಲ್ಲ, ರಾಜ್ಯಪಾಲರು, ಅದಕ್ಕೊಂದು ಗೌರವ ಇದೆ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥವ್ರು ಕನ್ನಡನೇ ಬೇಕಿಲ್ಲ. ಹಿಂದಿ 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 ಕುಲಾಂತರು ನೀವು.
ಗೌರವಯುತವಾಗಿ ರಾಜ್ಯಪಾಲರಿಗೆ ಅವ್ರ ಬಾಯಲ್ಲಿ ನಾವ್ ಏನ್ ಹೇಳಿಸ್ತೀರಿ ಅದೆಲ್ಲ ನಡೆಯುವಂಥದ್ದು, ನಡಿಬೇಕು, ಗೌರವಯುತವಾಗಿ ನಡಿಬೇಕು.
ಹಿಂದಿ ಮೇಕೆದಾಟು ಹೋರಾಟ ಕಾಂಗ್ರೆಸ್ ಅವ್ರು ನೀರ್ ಬರುತ್ತಾ?
ಅದಕ್ಕೋಸ್ಕರ ನಾವ್ ಹೇಳುವಂಥದ್ದು.
ಬಿಜೆಪಿ ಅವರು ಬರಲ್ವಾ?
ಇವತ್ತು ನಾನು
ನಾಚಿಕೆ ಆಗ್ಬೇಕು,
ಜೆಡಿಎಸ್ ಅವರು ಬರಲ್ವಾ?
ಹೇಳೋದು
ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಕನ್ನಡಿಗರು ಬರಲ್ವಾ? ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರದ ಹೋರಾಟ.
ಈ ರೀತಿ ಬಹಿರಂಗವಾಗಿ ಬೆದರಿಕೆ ಹಾಕುವಂತ ಸರ್ಕಾರಗಳೇ ಕರ್ನಾಟಕದ ಇತಿಹಾಸದಲ್ಲಿ ನೋಡಿಲ್ಲ.
ಕನ್ನಡ ವಿರೋಧಿಗಳು ನೀವು,
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರ ಹೋರಾಟನ?
ಕೆಟ್ಟ ಸರ್ಕಾರ ಇಂಥ ಬೆದರಿಕೆ
ಕನ್ನಡ ವಿರೋಧಿ
ಅಶೋಕ್, ನೀವು
ಮೇಕೆದಾಟು ನೀರು ಬರೀ ಕಾಂಗ್ರೆಸ್
ಬಿಜೆಪಿಗೆ,
ಮಾತಾಡಬೇಡಿ.
ಅವ್ರ ಬರುತ್ತಾ?
ಕರ್ನಾಟಕದ ಇತಿಹಾಸದಲ್ಲಿ ನೋಡಿಲ್ಲ.
ಅಶ್ವಥ್
ಕನ್ನಡ ವಿರೋಧಿ
ಅಧಿಕಾರ ಕೊಟ್ಟು
ಅವರೇ, ನೀವು ಮಾತಾಡ ಮತ್ತೆ
ಬಿಜೆಪಿಗೆ,
ದೋಚಿಕೊಳ್ಳೋದ
ಮಾತು ಈಗ ಯಾಕೆ ಮಾತಾಡ್ತೀರಿ?
ಕನ್ನಡ ವಿರೋಧಿ ಬಿಜೆಪಿಗೆ,
ಇನ್ನೇನ್ ಮತ್ತೆ ಸರ್?
ನೀವು ಸುಮ್ಮನೆ ಕೂತ್ಕೊಳ್ತಾರೆ.
ಕನ್ನಡಕ್ಕೆ ಕನ್ನಡದ ಬಗ್ಗೆ
ಇವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಭಜನೆ ಹೊಡಿಯೋ ಟೀಮು, ಈ ಭಜನೆ
ಆಸಕ್ತಿನೇ ಇಲ್ಲ.
ಮೇಕೆದಾಟು ಬರೀ ಬಿಜೆಪಿ
ಟೀಮ್ಗಳಿಗೆ ಹೇಳಿ,
ನೀವು ಮತ್ತೆ ಮಾತಾಡಿ,
ಬರುತ್ತಾ?
ಭಜನೆ ಟೀಮ್ಗಳಿಗೆ ಹೇಳಿ,
ಕಾಂಗ್ರೆಸ್ ಬರಲ್ವಾ?
ನೀವು ಮಾತಾಡಿ
ಭಜನೆ ಟೀಮ್ಗಳಿಗೆ ಹೇಳಿ,
ಕನ್ನಡಿಗರಿಗೆ ನೀರಲ್ವಾ?
ಕೂತ್ಕೊಳ್ಳಿ.
ಕನ್ನಡದ ಬಗ್ಗೆ
ಭಜನೆ ಹೊಡಿ ಅವ್ರಿಗೆ.
ಆಯ್ತು, ಕೂತ್ಕೊಳ್ಳಿ.
ಕನ್ನಡ ವಿರೋಧಿಗಳಿಗೆ ನಟ್ಟು ಬೋಲ್ಟು ಟೈಟ್,
ಅಶೋಕ್ ಮಾತಾಡ್ತಾವ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಜವಾಬ್ದಾರಿಯುತ ಅಂತ ಸರ್ಕಾರ ಇದು.
ವಿರೋಧ ಮಾಡಿದ್ರು ನಟ್ಟು ಬೋಲ್ಟು ಟೈಟ್ ಮಾಡೋದೆ ಯಾರು ಕೇರ್ ಮಾಡೋದಿಲ್ಲ.
ಈಗ ಏನೋ ಫಿಲಂ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ.
ಕನ್ನಡ ಕರ್ನಾಟಕದಲ್ಲಿ ಟೈಟ್ ಮಾಡೇ ಮಾಡ್ತೀವಿ.
ಫಿಲಂ ಫೆಸ್ಟಿವಲ್ ಮಾಡೋದೇನಕ್ಕೆ? ಕನ್ನಡ ಚಲನಚಿತ್ರದ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ಉದ್ದೇಶದಿಂದ ಸರ್ಕಾರ ಪ್ರತಿ ಬಾರಿ ನಾವಿದ್ದಾಗೂ ದುಡ್ಡು ಕೊಟ್ಟಿದ್ದೀರಿ, ಅವರು ದುಡ್ಡು ಕೊಟ್ಟಿದ್ದಾರೆ. ಆ ದುಡ್ಡು ಕೊಟ್ಟಾಗ ಅವ್ರ ಕಾರ್ಯಕ್ರಮವನ್ನ ಯಾರು ಇವರು ಹೆಡ್ ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಯಾರು ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಕರ್ತವ್ಯ ಮಕ್ಕಳನ್ನೆಲ್ಲ ಹೆಂಗೆ ಚೇರ್ ಹಾಕಿ ಕೂತಿರ್ಸ್ಬೇಕು, ಮಕ್ಕಳನ್ನ ಹೆಂಗೆ ಪಾಠ ಹೇಳ್ಕೊಡ್ಬೇಕು, ಆ ಹೆಡ್ ಮಾಸ್ಟರ್ ಕೆಲಸ. ಆ ಹೆಡ್ ಮಾಸ್ಟರ್ನೇ ಸರಿಯಾಗಿರೋರು ಮಾಡಿಲ್ಲ ಇವರು. ಹೆಡ್ ಮಾಸ್ಟರ್ ಸರಿಯಾಗಿ ಮಾಡಿದ್ರೆ ಇವಾಗೆಲ್ಲ ಏನ್ ಹೇಳ್ತಾವ್ರೆ, ನಮ್ಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ. ಆಮೇಲೆ ಇವರೊಂದು ವಾಟ್ಸಪ್ ಬಿಟ್ರು, ನಾವ್ ಇಂಥವ್ರು ಕೊಟ್ಟಿದ್ದೀರಿ ಅಂತ. ಪೋಸ್ಟಲ್ಲಿ ಹಾಕ್ಬಿಟ್ರೆ ಬರೋರು ಯಾರು ಇಲ್ಲ ಇಲ್ಲಿ, ಪೋಸ್ಟಲ್ಲಿ ಹಾಕ್ಬಿಟ್ಟು ಬರೋರಿಲ್ಲ.
ಹಾಕವ್ರೆ, ಸೈನ್ ಹಾಕಿದ್ದಾರೆ, ರಿಸೀವ್ ಸೈನು.
ತಾರಾನೇ ಹೇಳಿದ್ರು ನನ್ನ ಹತ್ರ, ತಾರಾ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ನನಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ. ಸರಿ, ನಾವು ಕಲಾವಿದರಿಗೆ ಗೌರವ ಕೊಡಬೇಕು.
ಅಲ್ಲ, ತಾರ ಅವ್ರು ನನ್ಗೆ ಹೇಳಿದ್ರೆ.
ಇನ್ನೊಂದು.
DK Shivakumar ಅವರು ಹೇಳಿದ್ರು, ನೋಡ್ರಿ ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದೆ, ಯಾರು ಬರ್ಲಿಲ್ಲ.
ದೇಶದಿಂದ ಹೊರಗಡೆ ಇದ್ದೆ ಅಂತ.
ಯಾಕೆ ಬರ್ಬೇಕು? ನೀ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕೈ ಗುರ್ತಿಟ್ಕೊಂಡು ಎಲ್ಲ ಹೋದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಬರ್ಬೇಕು ಅಂತ ನೀವೇನ್ ಯಾಕೆ ಧಮಕಿ ಹಾಕ್ತೀರಾ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಯಾಕೆ ಧಮಕಿ ಹಾಕ್ತೀರಾ ನೀವು? ನೀವು ಅದನ್ನ ಯಾರೋ
ಅಶೋಕಣ್ಣ, ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಪಕ್ಷಾತೀತವಾಗಿ ಯಾರೋ ಸಾಹಿತಿಗಳು, ಯಾರೋ ಕನ್ನಡ ಪರ ಹೋರಾಟಗಾರರು ಅವ್ರು ಮಾಡಿದ್ರೆ
ಕಲಾವಿದರ ಬೆಂಬಲ ಕೊಡ್ಬೇಕಂತ ಹೇಳ್ತೇವೆ.
ಮೇಕೆದಾಟು ಕನ್ನಡ ಪರ ಹೋರಾಟಗಾರರು, ದಲಿತ ಹೋರಾಟಗಾರರು, ಸಾಹಿತಿಗಳು,
ಹೋಗ್ತಾ ಇದ್ರಪ್ಪ. DK Shivakumar ಅವರು ಹೋದ್ರು.
ಮಾತೃಭಾಷೆ ಬಗ್ಗೆ ನಿಮ್ ಪ್ರೀತಿ ಇಲ್ಲ,
ಫಿಲಂ ಆಕ್ಟರ್ಗಳು ಬಂದಿದ್ದಾರೆ. ಇವ್ರಿಗೆ
ಇದು ಯಾವುದು
ನಿಮಗೆ ನೆಲ
ಭಜನಾ
ನದಿ,
ಜಲದ ಬಗ್ಗೆ ಒಂಚೂರು ಪ್ರೀತಿ ಇಲ್ಲ, ಗೌರವ ಇಲ್ಲ.
ಮಂಡಳಿಯವ್ರನ್ನ ಬಂದ್ ಮಾಡಿಸಿ, ಭಜನಾ ಮಂಡಳಿಯವ್ರನ್ನ
ನಿಮ್ಮ ಉದ್ದೇಶ
ಮೇಕೆದಾಟು
ಮಾತಾಡೋದು, ಭಜನಾ ಮಾಡೋರು
ಏನು?
ಮೇಕೆದಾಟು ನೀರ್ ಕುಡಿಯೋದು ಬರೀ
ಪ್ರತಿಯೊಂದು ಜಾತಿ ಮಾಡೋರು.
ನಿಮ್ಮ ಸಿದ್ಧಾಂತ ಏನು?
ಕಾಂಗ್ರೆಸ್ ಅವರ?
ಮೇಕೆದಾಟು ಹೋದ್ರು.
ನಿಮ್ಗೇನಾದ್ರೂ ನೆಲ ಜಲದ
ಮೇಕೆದಾಟು ನೀರ್ ಕುಡಿಯೋದು ಬರೀ ಕಾಂಗ್ರೆಸ್
ಮೇಕೆದಾಟಲ್ಲಿ ಕೂತ್ಕೊಂಡ್ರು, ಆ ಮೇಕೆದಾಟಲ್ಲಿ ಸ್ನಾನ ಮಾಡಿದ್ರು.
ಬಗ್ಗೆ ಗೌರವ ಇದ್ರೆ ನಿಮ್ಮ ಮಾತನ್ನ ಸ್ಪಷ್ಟವಾಗಿ ನೆಲ ಜಲದ ಬಗ್ಗೆ ಮಾತಾಡಿ.
ನಾನು ನೋಡಿದೆ ಅದನ್ನೆಲ್ಲ.
ನೀನ್ ಯಾವಾಗ ಹಿಂಗಾದೆ?
ಯಾಕೆ ನೀವು ನೋಡಿ, ನೀವು ಮೊದಲು ಪೊಲ್ಯೂಟ್
ಮೇಕೆದಾಟು ಬಿಡಪ್ಪ,
ನೀ ಯಾವಾಗಾದೆ ಗುರು ಹಿಂಗೆ?
ಆಗಿರೋದು, ನೀವೀಗ ಬಿಜೆಪಿ ಫಸ್ಟ್ ಪೊಲ್ಯೂಟ್ ಆಗಿರೋದು.
ಅಶ್ವಥ್ ಅವ್ರೆ ಕೂತ್ಕೊಳ್ಳಿ. ಅಶ್ವಥ್,
ನೀನ್ ಯಾವಾಗಿಂತ ಪರಿಸ್ಥಿತಿ ಬರ್ತು?
ಅಲ್ಲೊಂದು ಬಣ, ಇಲ್ಲೊಂದು ಬಣ,
ಅಶ್ವಥ್ ಅವ್ರೆ, ಅಶ್ವಥ್ ಅವ್ರೆ
ಏನ್ ಗುರು, ಅಷ್ಟೊತ್ತಿಂದ ನೋಡ್ತಾ
ಅಲ್ಲೊಂದು
ಕೂತ್ಕೊಳ್ಳಿ.
ಇದೀನಿ, ಹೇಳ್ತಾನೇ ಇದೀಯಪ್ಪ.
ಧರ್ಮಾಧಾರಿತವಾಗಿ ಜಾತಿ ಆಧಾರಿತವಾಗಿ ಕಿತ್ತಾಡ್ತಿರೋ ನೀವು.
ಅಶ್ವಥ್, ಅಶ್ವಥ್ ಕೂತ್ಕೊಳ್ಳಿ.
ನಾನು ಮೇಕೆದಾಟುಗೆ ಹೋಗಿ ನದಿಯಲ್ಲಿ ಕೂತ್ಕೊಂಡ್ರು, ನದಿಗೆ ಪೂಜೆ ಮಾಡಿದ್ರು, ಪಂಚೆ ಹಾಕ್ಬೇಕು ಅದೇ ಈಗ ಹಾಕಿ ಆ ಪೂಜೆ
ಅದೆಲ್ಲ ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ.
ಅವರು ದೇವ್ರ ಭಕ್ತಿ ಅದಕ್ಕೆ
ಅಂದ್ರೆ ಏನ್ ಮಾಡಿದ್ರು ಅವರೆಲ್ಲ? ಫೋಟೋ ಶೋಟೋ ಆಯ್ತು ಅದು.
ಈಗ ಚಲನಚಿತ್ರೋತ್ಸವ ಮಾತಾಡಿದ್ರೆ ಮಾತಾಡಿಕೊಳ್ಳಿ.
ಅದನ್ನೇ ನಾನು ಹೇಳ್ತಾ ಇರೋದು. ಇದು ಅವ್ರ ಕಾರ್ಯಕ್ರಮ, DK Shivakumar ಅವ್ರ ಕಾರ್ಯಕ್ರಮ.
ಅಲ್ಲಿಗೆ ಬಂದಿಲ್ಲ ಅಂತಾನೆ ಕೇಳ್ತೀರ
ನೀವು ಕೂತ್ಕೊಳ್ಳಿ ಅವರೇ.
ಅವ್ರು ಯಾಕೆ ಬಂದಿಲ್ಲ ಅಂತ ಕೇಳ್ತಾವ್ರೆ.
ಅಲ್ಲ. ಅವ್ರ ನೀವು ಹಿಂದೂ ವಿರೋಧಿನ Ashok ಅವರೇ?
DK Shivakumar ಅವ್ರ ಕಾರ್ಯಕ್ರಮ, what is DK Shivakumar ಅಂತ ತೋರ್ಸಕ್ಕೆ ಮಾಡಿದ ಕಾರ್ಯಕ್ರಮ.
ಹಿಂದೂ ವಿರೋಧಿನ ನೀವು?
ಆಯ್ತು,
DK Shivakumar ಅವರು.
ನಾನು ಕೇಳಿದೆ, ನಾನು ಸಿದ್ದರಾಮಯ್ಯನವ್ರು ಕೇಳಿದೆ, ಅಸೆಂಬ್ಲಿಯಲ್ಲೇ ಕೇಳಿದ್ದೀನಿ, ಇಲ್ಲೇ ಕೇಳಿದ್ದೀನಿ, ಏನ್ ಸರ್ ನಿಮ್ ಫೋಟೋ ಒಂದು ಇಲ್ಲ, ಎಲ್ಲ DK ಶಿವಕುಮಾರ್ದೇ ಇದೆ ಅಂದ್ರೆ, ಏ ನಾನು ಪೋಸ್ಟರ್ ಫೋಟೋ ಇದೆಲ್ಲ ನಾನು ಅಂತ ಹೇಳಿದ್ರು.
ಚಲನಚಿತ್ರೋತ್ಸವ ಬಗ್ಗೆ ಮಾತಾಡ್ಬೇಕು ಎಂತ ಅದು ಯಾಕೆ ಈಗ ಅಲ್ಲಿ ಚಲನಚಿತ್ರೋತ್ಸವ ಬಗ್ಗೆ ಮಾತಾಡಿ ಈಗ.
ಮತ್ತೆ ಪ್ರೋಗ್ರಾಮ್ ಅವ್ರದ್ದು ಅಲ್ಲಲ್ಲ, ಆಯ್ತು, ಅವ್ರು ನನ್ನ ಪ್ರೋಗ್ರಾಮ್ ಬರ್ಲಿಲ್ಲ ಅಂತ ಹೇಳಿದ್ರೆ ನೀವು ಅದಕ್ಕೆ ನೀವು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡ್ರೆ ಯಾವ ನ್ಯಾಯ?
ಆಯ್ತು, ಈಗ ನೆಕ್ಸ್ಟ್ ಸಬ್ಜೆಕ್ಟ್ ಹೋಗುವ.
ಕಲಾವಿದರಿಗೆ ನಾವು ದುಡ್ಡು ಕೊಡ್ತೀರಾ?
ಓಕೆ, ನೆಕ್ಸ್ಟ್
ನಾವೇನು ಕೊಡಲ್ಲ. ಅವರು ನೋಡಿ, ಅವ್ರ ಎಲೆಕ್ಷನ್ ಬೇಕಾದಷ್ಟು ಜನ ಕಲಾವಿದರು ಕಾಂಗ್ರೆಸ್ಗೂ ಕ್ಯಾನ್ವಾಸ್ ಮಾಡಿದ್ದಾರೆ, ಬಿಜೆಪಿಗೆ ಮಾಡಿದ್ದಾರೆ, ಜನತಾದಳಕ್ಕೆ ಮಾಡಿದ್ದಾರೆ. ಅವ್ರು ಯಾವ ಟೈಮಲ್ಲಿ ಯಾರಿಗೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಅದರಿಂದ ನೀವು ಕಲಾವಿದರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡಕ್ ಹೋದ್ರೆ ನೀವು ಟೈಟ್ ಮಾಡ್ಬೇಕಾಗಿರೋದು ಇಲ್ಲಿ ಸರ್ಕಾರಕ್ಕೆ. ಯಾರ್ಯಾರು ಕೆಲಸ ಮಾಡ್ತಾ ಇಲ್ಲಲ್ಲ, ಹಾಕೊಂಡಿದ್ರಲ್ಲ, ಮುಖ್ಯಮಂತ್ರಿ ಅನೌನ್ಸ್ ಮಾಡಿದ್ರು, ಎಲ್ಲರೂ ಒಂದ್ ತಿಂಗಳಿಗೆ ಒಂದ್ಸರಿ ಎಲ್ಲರೂ ಸಭೆ ಮಾಡ್ಬೇಕು, ಹೋಗಿ ಕುಂದುಕೊರತೆ ಸಭೆ ಮಾಡಬೇಕು ಪ್ರತಿ ತಿಂಗಳು, ಇದು ನನ್ನ ಪ್ರಮಾಣ ಅಂತ ಹೇಳಿದ್ರು. ಯಾವ ಮಂತ್ರಿನೂ ಹೋಗಿಲ್ಲ. ನನ್ನ ಹತ್ರ ಜಾತಿ ರೆಕಾರ್ಡೇ ಇದೆ, ನನ್ನ ಹತ್ರ ವಿಜಯ ಕರ್ನಾಟಕ ಯಾವ್ದು ಬಂದಿತ್ತು. ಮಂತ್ರಿಗಳು ಒಂದೇ ತಿಂಗಳು ಹೋಗಿರೋದು, ಒಂದು ತಿಂಗಳು 80%, ಎರಡನೇ ತಿಂಗಳಲ್ಲಿ 32%, ಮೂರನೇ ತಿಂಗಳು ಪತ್ತೆ ಇಲ್ಲ, ಒಬ್ಬ ಮಿನಿಸ್ಟ್ರು ಪತ್ತೆ ಇಲ್ಲ. ಪಾಪ ಕಾಯ್ತಾ ಇದ್ದಾರೆ ಮಂತ್ರಿಗಳಾಗಕ್ಕೆ, ಬಹಳ ಜನ ಕಾಯ್ತಾ ಇದ್ದಾರೆ, ಏನೋ ಚೇಂಜ್ ಆತತೆ ಚೇಂಜ್ ಆತತೆ ಅಂತ.
ಸಬ್ಜೆಕ್ಟ್ ರಾಜ್ಯಪಾಲ ಭಾಷೆ ಬಗ್ಗೆ ಮಾತಾಡಿ.
ಚೇಂಜ್ ಆತತೆ ಚೇಂಜ್ ಆತತೆ ಅಂತ.
ರಾಜ್ಯಪಾಲರ ಬಗ್ಗೆ ಮಾತಾಡಬೇಕಲ್ಲ.
ಅದೇ ರಾಜ್ಯಪಾಲರದೇ ನಾನು ಹೇಳ್ತಾ ಇರೋದು.
ಅವ್ರಲ್ಲಿ ಅದು ಇದೆಲ್ಲ ಬರ್ದಿದ್ದಾರೆ ಅದರಲ್ಲಿ.
ಈಗ ನೆನ್ನೆ ಅಲ್ಲ ಸುನೀಲ್ ಹೇಳಿದಾರಲ್ಲ, ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಯಾರು ಯಾರು ಅಂತ ಕೇಳಿದ್ದಾರೆ. ಅರ್ಥ ಅದು ನಿನ್ನೆ ನೀವಿರ್ಲಿಲ್ಲ, ಅದು ಕೇಳಿದ್ದಾರೆ.
ಈಗ ರಾಜ್ಯಪಾಲ ಭಾಷಣ ಮಾತಾಡಿದ್ರ
ಅದರಿಂದ ಇಲ್ಲಿ ನಮಗೆ ಅನ್ಸಿರೋದು, ನಾನೇನು ಜ್ಯೋತಿಷಿ ಅಲ್ಲ, ಜ್ಯೋತಿಷ್ಯ ನಾನೇನು ನಂಬೋದು ಇಲ್ಲ, ಆದ್ರೆ ಇಲ್ಲಿ ನಡೀತಾ ಇರೋದು ಪೂರ್ತಿ ಜ್ಯೋತಿಷ್ಯದ ಮೇಲೇನೆ ನಡೀತಾ ಇರೋದು ಇಡೀ ಸದನ. ನೆನ್ನೆ ನೋಡ್ತಾ ಇದ್ದೀನಿ, ಇದು ಯಾವ್ದು 10:15 ಫಿಕ್ಸ್ ಮಾಡಿದ್ದಾರೆ. ಯಾಕೆ ಫಿಕ್ಸ್ ಮಾಡಿದ್ರಿ? ಸಿದ್ದರಾಮಯ್ಯನವ್ರ ಜನ್ಮದಲ್ಲೇ ಫಿಕ್ಸ್ ಮಾಡಿಲ್ಲ 10:15ಕ್ಕೆ.
ನೀವೇ ಹೇಳಿದ್ದು ಅದನ್ನು 9 ಗಂಟೆಗೆ ಬೇಡ 10-15 ಮಾಡಿ ಅಂತ ಹೇಳಿ ನಾವೇ ಒಪ್ಪಿ,
ನೀವು ನಂಬ್ತೀರಾ ಅಂತ ಕೇಳೋಣ ಅಂತ.
ಅವರು ನಂಬ್ತಾರೆ,
ನೀವು ನಂಬ್ತೀರಾ?
ನೀವೇ ಅಲ್ಲಿ ಒಪ್ಪಿ ಹೀಗೆ ಇದನ್ನು ಹೇಳಿದ್ರೆ ಆಗ್ತದ?
ಯಾರು ನಂಬ್ತಾರೆ. ಹೌದು.
BSc ಅಲ್ಲಿ ಇವರು ಹೇಳಿದ್ದು 10 ಕಾಲಕ್ಕೆ ಮಾಡುವಂತ.
ಅಲ್ಲ, ನೀವು ನಂಬ್ತೀರಾ ತಾನೇ ಸರ್?
ನೋಡಿ ಇಲ್ಲಿ ಫೋಟೋ ಇದೆ ಅವ್ರದೆಲ್ಲ, ಯಾರ್ಯಾರು ಮಂತ್ರಿಗಳು, 13% ಮಂತ್ರಿಗಳು, 13% ಮಂತ್ರಿಗಳು, 13 ಲಾಸ್ಟ್ 13% ಜನ ಮಾತ್ರ ಮಂತ್ರಿಗಳು ಜಿಲ್ಲಾ ಸಭೆಗಳನ್ನ ಮಾಡಿದ್ದಾರೆ.
ಆಯ್ತು,
ಅದಾಲತ್ತು 13%, ಉಳಿದವರೆಲ್ಲ ನಾಲಾಯಕ ಅಂತಾರ. ಈ ನೆನ್ನೆನೂ ಕೂಡ ಚರ್ಚೆ ಆಯ್ತು, ಇರ್ಲಿಲ್ಲ. ಕರಿಮಣಿ ಮಾಲೀಕ ಇದೇ ಅರ್ಧ ಗಂಟೆ ಓಡ್ತು ನನ್ಗೆ. ನಮ್ಗೆ ಇನ್ನೂ ಅರ್ಥ ಆಗದೆ ಇರೋದು, ಇಲ್ಲಿ ಮೊನ್ನೆ ಯಾರೋ ಜ್ಯೋತಿಷಿ ಹೇಳ್ದ, ನನ್ಗೆ ಗೊತ್ತಾಗಲ್ಲ, ಗುರು ಅದೇನೋ ಶನಿ ಪವರ್ಫುಲ್ ಅಂತ. ಈಗ ಶನಿ ಪವರ್ಫುಲ್ ಇದ್ದಾಗ ಅಧಿಕಾರ ಸಿಗ್ಲೇಬೇಕಂತೆ. ಅಜಯ್ನವರು, ಆ ಗೌರವ ಇದೆ ಅವ್ರ ಬಗ್ಗೆ, ಅವ್ರು ಹೇಳ್ದ ಸಿಕ್ಕೇ ಸಿಕ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ MLAಗಳು ಕೂಡ ಎದೋಳ್ರಪ್ಪ, ಕೈ ಎತ್ತದ ನೋಡ್ರಮ್ಮ ಮಂಡ್ಯದು, ಹೇಳ್ತಾನೆ ಅವ್ರು, ಆಗತ್ತೆ, ಯೋಗ ಇದೆ ಯೋಗ ಇದೆ ಅಂತ. ಅವ್ರಿಗೆಲ್ಲ ಯೋಗ ಇರೋದು, ನಿಮ್ಗೆ ಯೋಗ ಇರೋದು ಆಕ್ಚುಲಿ.
ಹಿಂಗೆ ನಾನು ನಮ್ಗೆ ಮುಂದುವರ್ಸ್ಕೊಂಡು ಹೋಗ್ತೀಯ.
ನೋಡಿ, ಇವತ್ತು ನಾನು ಹೇಳಿರ್ತೀನಿ, ಯೋಗ ನಿಮ್ಗೆ ಇರೋದು, ಅದಾದ್ರೆ ನೀವು ಅಲ್ಲಿರ್ತೀರಾ, ಇಲ್ಲ ಅಂದ್ರೆ ಇಲ್ಲೇ
ಇಲ್ಲ ಇಲ್ಲ, ನಾನು ಇಲ್ಲೇ ಇರ್ತೇನೆ, ಖುಷಿಯಲ್ಲಿದ್ದೇನೆ.
ಅಧ್ಯಕ್ಷರೇ ಫೋಟೋ ಹಾಕಿ.
ಈಗ ಚಾಲೆಂಜ್ ಮುಂದುವರಿಸಿ, ಈಗ ರಾಜ್ಯಪಾಲರ ಭಾಷಣ ಮುಂದುವರ್ಸ್ಕೊಂಡು ಹೋಗಿದ್ರಿ.
ಅಲ್ಲಲ್ಲ ಅಧ್ಯಕ್ಷರೇ, ರಾಜ್ಯಪಾಲರೇ ದಿನ ಬಾಗಿಲು ಕಟ್ಟಿ.
ಅಧ್ಯಕ್ಷರೇ, ನೀವು ಯಾರನ್ನ ಬೆಂಬಲಿಸಬೇಕು ಅಂತ ತೀರ್ಮಾನ ಮಾಡಿ. ಈಗ ನಿಮಗೆ ಅವಕಾಶ ಸಿಗಬೇಕು ಅಂದ್ರೆ ನೀವು ಯಾರನ್ನ
ಅಧ್ಯಕ್ಷರೇ,
ಆಯ್ತು, ಈಗ ಮುಂದುವರಿಸ್ಕೊಂಡು
ಬೆಂಬಲಿಸಬೇಕು?
ಅಲ್ಲ, ನೀವು ಅಲ್ಲಿ ಹೋಗ್ರಿ, ಸಂತೋಷ ಐತಿ.
ಹೋಗಿ, ಮುಂದುವರ್ಸ್ಕೊಂಡು ಹೋಗಿ.
ಸ್ಪೀಕರ್ ಆಗಿ ಮಾಡ್ಬೇಕಾದ್ರೆ ಎಲ್ಲಾ ಕೆಲಸ ಮಾಡಿ ಮುಗಿಸಿರಿ.
ನಮ್ಗೆ ನೀವು ದಿನ ಒಂದೊಂದು ಬಾಗಿಲು ಹುಡ್ಕೋದು, ಹೊಸದಸ್ತ ಮಾಡೋದು, ದಿನ ಫೋಟೋ ಹಾಕೋದು ನೋಡಿದಿರಿ ನಾವು.
ಏನೋ ಒಳ್ಳೆ ಕೆಲಸ ಮಾಡ್ತಾವ್ರೆ, ಯಾಕೆ ಸರ್ ಈ ತರ?
ಅದು ಬಿಟ್ಟು ನೀವು ಅಲ್ಲೋಗ್ಲಿ ಅಂತಾನೆ. ಅದಕ್ಕೆ ನಮಗೂ ಚೇಂಜ್ ಅಂತಾನೆ ನಾವು ಕಾಯ್ತಾ ಇದ್ದೀರಿ.
ಅವ್ರೇನೋ ಒಳ್ಳೆ ಕೆಲಸ ಮಾಡಕ್ಕೆ ಅನುಕೂಲತೆ ಮಾಡ್ಕೊಡಿ.
ಚೇಂಜ್ ಆಗ್ಲಿ, ಆ ಕರಿಮಣಿ ಮಾಲೀಕ ಯಾರು ಅನ್ನೋದು ನಮಗೂ ರಾಜ್ಯಕ್ಕೆ ಬೇಕಾಗಿದೆ, ನಮ್ಗೇನಲ್ಲ, ರಾಜ್ಯಕ್ಕೆ ಬೇಕಾಗಿದೆ. ಆಡಳಿತ ಸುಗಮವಾಗಿ ನಡಿಬೇಕು, ಆಡಳಿತ ವ್ಯವಸ್ಥೆ ಸರಿ ಹೋಗ್ಬೇಕು, ಯಾರು ಈ ಕರ್ನಾಟಕದ ಒಂದು ಸುಭದ್ರ ಆಡಳಿತ ಕೊಡ್ತಾರೆ ಅನ್ನೋದು ಜನಕ್ಕೆ ಬೇಕಾಗಿದೆ ಇವತ್ತು. ಪ್ರತಿನಿತ್ಯನೂ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ, ಇದೇ ಆಗೋದ್ರೆ ರಾಜ್ಯದ ಅಧಿಕಾರಿಗಳೇನ್ ಕೆಲಸ ಮಾಡ್ತಾರೆ?
ಇವತ್ತು ಬರುದಿಲ್ಲ.
ನಿಮ್ಮ ಮನೆಯಲ್ಲಿ ಎಕಡೆ ಸತ್ ಬಿದ್ದಿದೆ, ನಮ್ಮ ಮನೆಯಲ್ಲಿ ಒಣ, ನಿಮ್ಮ ಮನೆಯಲ್ಲಿ ಎಕಡೆ ಸತ್ ಬಿದ್ದಿದೆ, ಅದನ್ನ ನೋಡಿ ಮೊದಲು.
ಯಾರು ಕೆಲಸನೇ ಮಾಡಲ್ಲ, ಆರಾಮಾಗಿದ್ದಾರೆ ಅಧಿಕಾರಿಗಳೆಲ್ಲ, ಯಾರು ಕೆಲಸನೇ ಮಾಡಲ್ಲ ಇವತ್ತು. ಅದಕ್ಕೋಸ್ಕರ ನಾನು ಈ ಯಾರು ಕಲಾವಿದರ ಮೇಲೆ ಇದ್ದಾರೆ ಅವ್ರ ಮೇಲೆ ಈ ತರದ ಹೇಳಿಕೆ ಒಳ್ಳೇದಲ್ಲ, ಭಾಷೆ ಒಳ್ಳೇದಲ್ಲ.
ಹೈಯೆಸ್ಟ್ ಇವ್ರದೇ ಅಧ್ಯಕ್ಷರ ಬದಲಾವಣೆ.
ನಿಮ್ ಹೃದಯ ಒಳ್ಳೇದಿರ್ಬೋದು, ನಿಮ್ ಹೃದಯ ಒಳ್ಳೇದಿರ್ಬೋದು, ಆದ್ರೆ ಭಾಷೆ ಒಳ್ಳೇದಲ್ಲ. ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂದ್ರೆ ಅದು ಬಹಳ ರಾಂಗ್ ಮೆಸೇಜ್ ಹೋಗ್ತತೆ, ಲಾಂಗ್ ಪೀರಿಯಡ್ಗೆ ಉಳ್ಕೊಂಬಿಡ್ತದೆ ಅದು.
ಆಯ್ತು, ಒಮ್ಮೆ ಹೇಳಿದನ್ನ ಹೇಳಿ ಅಂತ ಮಾಡ್ತೀರಿ ಈಗ.